ಈ ಅಜಯ್ ಎಷ್ಟೊತ್ತು ಮಾಡ್ತಾನೋ, ಕವಿತನ ಕರ್ಕೊಂಬರ್ತೀನಿ ಅಂತ ಹೋದವನು ಎಷ್ಟೊತ್ತಾದರೂ ಬಂದಿಲ್ಲ.
ವಿಜಯ್, ಮುಹೂರ್ತಕ್ಕೆ ಟೈಮ್ ಆಗೋಗುತ್ತೆ, ಹೋಗ್ಲಿ ಬಾ, ತಾಳಿ ಕಟ್ಸ್ಬಿಡೋಣ. ಅವ್ರು ಬಂದ್ಮೇಲೆ ಅಕ್ಷತೆ ಹಾಕ್ತಾರೆ. ಬೇಡ ಪೂಜಾಕ್ಕ, ನಮ್ಮ ಅಕ್ಕನ ಬರಲಿ ಇರಿ ಅಕ್ಕ.
ಶೋಭಿತಾ, ಕವಿತನೂ ಅಜಯ್ ಬರ್ತಾರೆ, ಟೈಮ್ ಆಗೋತೈತೆ, ತಾಳಿ ಕಟ್ಸ್ಬೇಕು. ಇವಾಗೇ ರಾಧಾಂತಗಳಾಗಿದ್ದು ಸಾಲ್ದಾ, ಇನ್ನೂ ಆಗ್ಬೇಕಾ? ಈ ಮದುವೆಗೋಸ್ಕರ ಯುದ್ಧಗಳು ನಡೀತಿದ್ದು ಹೆಚ್ಚು ಮಾತು. ನಾನು ಅವತ್ತೇ ಹೇಳ್ದೆ ನಿಮ್ಮ ಅಕ್ಕನವ್ರು ಇಬ್ಬರಿಗೂ ಮದುವೆ ಮಾಡಿಬಿಡೋಣ ಅಂತ. ಅವ್ರು ನನ್ನ ಮಾತು ಕೇಳಬೇಕಲ್ಲ, ಇಷ್ಟೊತ್ತಿಗೆ ಯಾವಾಗೋ ಮದುವೆ ಆಗೋಗಿರೋದು.
ಅಮ್ಮನಂತೂ ಬಂದಿಲ್ಲ ಬಾವ, ಕವಿತಾ ಅಕ್ಕನಾದ್ರೂ ಬರಲಿ ಇರಿ ಬಾವ, ಒಂದು ಸ್ವಲ್ಪ ಹೊತ್ತಂಗೆ ಕಾಯೋಣ, ಇನ್ನೇನು ಬಂದ್ಬಿಡ್ತಾರಲ್ಲ ಬಾವ.
ಇನ್ನೂ ಲೇಟ್ ಆತೈತೆ ನಮ್ಮ ಮುಹೂರ್ತಕ್ಕೆ ಟೈಮ್ ಆಗೋತೈತೆ. ಸುಮ್ಮನೆ ಇಂತಿರ್ಗೆಲ್ಲ ಯಾರನ್ನ ಬಂದರೆ ಗಲಾಟೆ ಆತೈತೆ, ಯಾಕೆ ಸುಮ್ಮನೆ? ಅದರಲ್ಲೂ ಧನು ಅವ್ರ ಅಪ್ಪನಿಗೆ ಏನೋ ಗೊತ್ತಾದರೆ ಇನ್ನೇನಿಲ್ಲ ಅಷ್ಟೇ.
ಹಾಂ ಶೋಭಿತಾ ಹೇಳಿದ ಮಾತನ್ನ ಕೇಳೋಕ್ಕಾಗಲ್ಲ, ಇಷ್ಟರಿಂದ ಕೇಳಿ ಕೇಳಿ ನಂಗೆ ಸಾಕಾಯ್ತು. ಶೋಭಿತಾ, ಕವಿತಾನೂ ಅಜಯ್ ಬರ್ತಾರೆ, ಏನು ಪರವಾಗಿಲ್ಲ, ನೀನೇನು ಭಯ ಪಡಬೇಡ.
ಏ ಧನು, ಕಟ್ಟು ಕಟ್ಟು, ಟೈಮ್ ಇರೋತೈತೆ. ನಾವು ನೋಡ್ಕೊಂಬಂದಿದ್ದ ಟೈಮ್ಗೆ ಇವಾಗ ಐದು ನಿಮಿಷ ಆಗೋಗೈತೆ. ಕಟ್ಟೋ ನಿನ್ನ ತಾಳಿನಾ.
ಧನು, ನಮ್ಮ ಅಕ್ಕನ ಬರ್ತಾಳೆ ಇರು ಧನು.
ಶೋಭಿತಾ ಬರ್ತಾರೆ, ಎಲ್ಲೂ ಹೋಗಲ್ಲ, ಸ್ವಲ್ಪ ಹೊತ್ತು ಸುಮ್ಮನೆ ಇರು ನೀನು. ಸರಿಯಾಗಿ ಕಟ್ಟಪ್ಪ, ಸರಿಯಾಗಿ ಕಟ್ಟು. ಆಮೇಲೆ ನಿಮ್ಮ ಅಪ್ಪನ ಬೈಕ್ ಏನಾನ ಎರಡೇ ಗಂಟೆ ಹಾಕ್ಬಿಟ್ಟಯ್ಯ.
ಇಲ್ಲಣ್ಣ, ಇಲ್ಲ ಇಲ್ಲ, ಬೇಕಂದ್ರೆ ಮೂರು ಗಂಟೆಗಿನ್ನ ಇನ್ನೂ ಒಂದು ಎಕ್ಸ್ಟ್ರಾ ಗಂಟೆ ಹಾಕಂದ್ರೆ ಹಾಕ್ಬಿಡ್ತೀನಿ, ಭದ್ರವಾಗಿ ಇಲ್ಲಿ.
ಅರ್ಜೆಂಟ್ಗೆ ಏನೋ ಐನೂರನ್ನ ಕರ್ಸೋಕ್ಕಾಗಿಲ್ಲಪ್ಪ, ಏನೋ ಹಂಗೆ ಅಡ್ಜಸ್ಟ್ ಮಾಡ್ಕೋ. ಮಗು ನಾಮಕರಣಕ್ಕೆ ಬೇಕಾದ್ರೆ ಐನೂರನ್ನ ಕರ್ಸ್ಬಿಟ್ಟು ಗ್ರ್ಯಾಂಡಾಗಿ ಮಾಡೋಣ.
<laughs> ಏನು ಕಾಮಿಡಿ ಮಾಡ್ತೀರಾ ವಿಜಯಣ್ಣ ನೀವು?
ಹ್ಞೂನಪ್ಪ, ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ಟಿಯಾ ಅಂತ ನನ್ನ ಅನಿಸಿಕೆ ಹೇಳ್ದನಪ್ಪ, ಏನು ಬೇಜಾರು ಮಾಡ್ಕೊಂಬೇಡ ನೀನು. ನಾನೇ ಒಂದು ಹಾಡು ಹೇಳ್ಬಿಡ್ತೀನಿ ತಡಿ. ಓಂ ಮಂಗಲ್ಯಂ ತಂತು ನಾನೇನಾ ತಂತು ನಾನೇನಾ. ಲೇ ಅವೇ, ಇದು ಒಂದು ಹಾಡೇನಾ? ಇದು ಒಂದು ಹಾಡಾ? ಶೋಭಿತಾ, ಯಾಕಮ್ಮ ಹ್ಞೂ ಅಂತಿದ್ಯಾ? ಸ್ವಲ್ಪ ನಗ್ಗಿ, ನಗಬೇಕು. ನಿಮ್ಮ ಆಸೆ ಅಂತ ಆಯ್ತಲ್ಲ ಎಲ್ಲನೂ. ಹಾಂ, ನಗಬೇಕು.
ಬಾಬಾ, ಅಕ್ಕ ಇಷ್ಟೊತ್ತಾಗಿ ಬಂದಿಲ್ಲಲ್ಲ ಬಾಬಾ.
ಬರ್ತಾರೆ ಬರ್ತಾರೆ, ಎಲ್ಲೂ ಹೋಗಲ್ಲ, ಬರ್ತಾರೆ, ಸುಮ್ಮನೆ ಇರು, ಏನು ಭಯ ಪಡಬೇಡ ನೀನು. ಏನಪ್ಪ ಧನು, ಪಾರ್ಟಿ ಗಿಟಿ ಎಲ್ಲ ಎಲ್ಲಿ ಏನು? ಹಾಂ, ಪಾರ್ಟಿ ಯಾವಾಗ ಕೊಡಿಸ್ತೀಯಾ?
ಪಾರ್ಟಿ ಎಲ್ಲೋ ಅವಿ, ನಮ್ಮ ಅಪ್ಪನೇ ಇವಾಗ ದೊಡ್ಡ ಪಾರ್ಟಿ ಕೊಡ್ತಾರೆ ನನಗೆ.
ನಾವಿದ್ದೀರಿ ಸುಮ್ಮನೆ ಇರೋ ಧನು. ಹಾಂ, ನಾವಿದ್ದೀರಿ, ನಾವಿರೋವರೆಗೂ ನೀನೇನು ಭಯ ಪಡಬೇಡ, ಆಯಿತಾ?
ನಮ್ಮತ್ತೆ ದ್ಯಾವಮ್ಮ ಇನ್ನೇನು ಗಲಾಟೆ ಮಾಡ್ತಾರೋ ಏನೋ, ನನಗೆ ಏನು ಗೊತ್ತಾಗ್ತಾ ಇಲ್ಲ. ವಿಜಯಣ್ಣ, ಎಲ್ಲ ನಿಮ್ಮ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ. ಕವಿತಕ್ಕ, ಕವಿತಕ್ಕ ಬಾಕ.
ಅಜಯ್, ಯಾಕೋ ಇಷ್ಟೊತ್ತು ಮಾಡಿದೆ? ವಿಜಯಣ್ಣ, ನಾವು ಬರಬೇಕು ಅಂತ ಕಾರ್ ಹತ್ರ ಬಂದರೆ ತಾತ ನಾನು ಬರ್ತೀನಿ ಅಂತಂದ್ರು. ಆಮೇಲೆ ಇಷ್ಟು ಕರ್ಕೊಂಬರೋಷ್ಟ್ರಲ್ಲಿ ಇಷ್ಟೊತ್ತಾಗೋಯ್ತಣ್ಣ. ಎಲ್ಲಿ ಮುಹೂರ್ತ ಅವ್ರು ಹೇಳಿದ ಮುಹೂರ್ತಕ್ಕೆ ಆಗಲಿಲ್ಲ ಕಣೋ. ನೀವು ಬರೋವರೆಗೂ ಇರೋಣ ಅಂತ ಕಾದ್ರೆ ಎಲ್ಲ ನೀವು ಇಷ್ಟೊತ್ತಾಯ್ತು, ಅದಕ್ಕೆ ತಾಳಿ ಕಟ್ಬಿಟ್ರಿ. ಹೋಗ್ಲಿ ಬಿಡೋಣ, ಕರೆಕ್ಟ್ ಟೈಮ್ ತಾಳಿ ಕಟ್ಸಿದ್ದೀರಾ, ಅಷ್ಟೇ ಸಾಕು. ತಾತ, ನಿನ್ನ ಮೊಮ್ಮಗಳ ಮದುವೆ ಆಗೋಯ್ತು. ಹೆಂಗೋ ಒಳ್ಳೆ ಕೆಲಸ ಮಾಡಿದ್ಯಪ್ಪ ವಿಜಯಪ್ಪ, ಒಳ್ಳೆ ಕೆಲಸ ಮಾಡಿದೆ. ಯಾಕಮ್ಮ ಶೋಭಿತಾ? ಹಾಂ, ನಾನು ಬಂದಿದ್ದೀನಿ, ನಿಮ್ಮ ಕವಿತಕ್ಕನ ಬಂದವಳೆ ನೋಡು, ನಿಮ್ಮ ಭಾವನವ್ರು ಇಬ್ಬರು, ಹಾಂ ಪೂಜಾ ಬಂದವಳೆ. ಯಾಕೆ ನಿನ್ನ ಮಗದಾಗ ಇನ್ನೂ ದಿಗ್ಲಿಕೊಂಡಿರೋದು ಯಾಕ?
ತಾತ, ಅಮ್ಮನು ಅಮ್ಮನು ಏನಂತಳು ಅಂತ ದಿಗ್ಲಾತೈತ್ ತಾತ.
ನಾನಿರುವಾಗ ನೀನು ಯಾಕೆ ಮಗನೇ ದಿಗ್ಲು ಬೀಳ್ತೀಯಾ? ನೀನು ದಿಗ್ಲು ಬೀಳ್ಬೇಡ, ನಾನಿದ್ದೀನಿ. ನಿಮ್ಮ ಅಮ್ಮಗೆ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀನು ದಿಗ್ಲು ಬೀಳ್ಕೊಡ್ತು ಮಗನೇ, ಖುಷಿ ಖುಷಿಯಾಗಿರ್ಬೇಕು ನೀನು. ನೋಡ್ತಾತ, ಆವಾಗಿಂದ ಹೇಳ್ತಾ ಇದ್ದೀನಿ ನಾನು, ಕೇಳ್ತಾನೆ ಇಲ್ಲ.
ಶೋಭಿತಾ, ಯಾಕೆ ಯಾಕೆ ದಿಗಿಲು ಬೀಳೋದು ನೀನು? ನೀನೇನು ದಿಗಿಲು ಬೀಳ್ಬೇಕಾಗಿಲ್ಲ ಆಯ್ತಾ? ನೀನು ಇಷ್ಟಪಟ್ಟವನ ಜೊತೆಗೆ ನೀನು ಮದುವೆ ಆಗಿದ್ಯಾ, ಯಾಕೆ ದಿಗಿಲು ಬೀಳೋದು? ನಂಗಂತೂ ಇಷ್ಟನೇ ಇರಿಲ್ಲ ಧನು ಕೊಡೋಕ್ಕೆ. ಅದಕ್ಕೆ ಏನತ್ಗೆ ಹಿಂಗಂತ ಇದ್ದೀರಾ? ಹಾಂ, ಅಲ್ಲ ಧನು, ನಿಮ್ಮಪ್ಪ ಇವಾಗೇ ಇಷ್ಟು ವರದಕ್ಷಿಣೆ ಕೇಳೋರು, ನಾಳೆ ಬೆಳಗ್ಗೆ ಶೋಭಿತನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಏನು ಗ್ಯಾರಂಟಿ? ನಾನು ನಮ್ಮ ಅಮ್ಮನಿಗೂ ನಮ್ಮ ಅಕ್ಕನಿಗೆ ಹೇಳ್ತಾ ಇದ್ದೆ, ಬೇಡ ಶೋಭಿತನ ಬೇರೆ ಕಡೆ ಕೊಟ್ಟು ಮದುವೆ ಮಾಡೋಣ ಅಂತ.
ನೀವೆಲ್ಲರೂ ಹಿಂಗೆ ಅನ್ಕೊಂತೀರಂತಾನೆ ನಾವು ಈ ಪ್ಲ್ಯಾನ್ ಮಾಡಿದ್ದು. ಇವಾಗ ಹಂಗೆಲ್ಲ ಕ್ಲಿಯರ್ ಆಗ್ಬಿಡ್ತಲ್ಲ ಬಿಡ್ರಿ. ನಮ್ಮ ಅತ್ತೆ ಏನಾದರೂ ಅಂದ್ಕೊಳ್ಳಿ, ಧನುವರ ಅಪ್ಪನೂ ಏನಾದರೂ ಅಂದ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಆರಾಮಾಗಿರ್ರಿ ಅಷ್ಟೇ.
ವಿಜಯಣ್ಣ, ನಾನು ನೀನು ಓದ್ತೀನಣ್ಣ.
ಎಲ್ಲಿಗೆ ಹೋಗ್ತೀಯ ಧನು? ಎಲ್ಲಿಗೂ ಹೋಗಂಗಿಲ್ಲ, ಬಾ ನಮ್ಮ ಜೊತೆ, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ.
ಬಾವಾ, ನನ್ನ ಅಮ್ಮನ ನೋಡ್ಬೇಕು ಬಾವಾ, ಅಮ್ಮನನ್ನು ಸವಿತಕ್ಕನ.
ನೋಡೆ ನೋಡೆ, ಎರಡು ದಿವಸ ತಡ್ಕಮ್ಮ ನೋಡಿ ಅಂತೆ. ಎತ್ತೋತಾಳೆ ನಿಮ್ಮಮ್ಮನ, ಎತ್ತು ಹೋಗಲ್ಲ.
ತಾತ, ಅಮ್ಮನ ಬೇಜಾರು ಮಾಡ್ಕೊಂಡಿದ್ದಾಳೆ ತಾತ ನನ್ನ ಮೇಲೆ. ನೋಡ್ದ ಎಂಥ ಕೆಲಸ ಮಾಡಿಬಿಟ್ಲು ಶೋಭಿತಾ, ನನ್ನ ತಲೆ ಬಗ್ಸೋ ಕೆಲಸ ಮಾಡಿದ್ಲು ಅಂತ ನೋವು ತಿಂತಾಳೆ ತಾತ ನಮ್ಮ ಅಮ್ಮನ.
ತಿನ್ಲಿ ತಿನ್ಲಿ, ಒಂದು ಎರಡು ದಿವಸ ನೋವು ತಿಂತಾಳೆ, ಆಮೇಲೆ ಸೊರತದೆ. ಏನೂ ಆಗಲ್ಲ, ನೀನು ಸುಮ್ಮನೆ ಇರು. ನೀನು ಅದೇ ಒಂದು ಮನ್ಸಕ್ಕೆ ಹೊರಗಿಕ್ಕೊಂಬೇಡ. ನೀವು ಬದುಕೋದು ನೀವು ನೋಡ್ರಿ, ನಮ್ಮ ಯೋಚನೆ ಎಲ್ಲ ಯಾಕೆ ನಿಮ್ಗೆ? ಅಜಯ್ ನಡಿ, ಕಾರ್ ತೆಗಿ ನಡಿ. ಹ್ಞೂ ಸರಿ ವಿಜಯಣ್ಣ, ನಾವು ಹಿಂಗೆ ಹೊರಡ್ತೀವಪ್ಪ ನಮ್ಮ ಅತ್ತೆ ಮನೆಗೆ. ನಾನು ಪೂಜಾ ಇನ್ನು ನಮ್ಮ ಮದುವೆ ತಯಾರಿ ನಡೆಸ್ಬೇಕಲ್ಲ. ಹ್ಞೂ ಹ್ಞೂ ಸರಿನಪ್ಪ, ನಾವು ಹೆಣ್ಣು ಗಂಡನ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಸರಿ ಅಜಯ್, ವಿಜಯ್ ಬಾಯ್, ಹೊರ್ತೀವಿ ನಾವು. ಧನು, ಶೋಭಿತಾ ಬಾಯ್.
ಶೋಭಿತಾ, ಧನು, ಇದೇ ನಿಮ್ಮ ಮನೆ ಒಂದು ಸ್ವಲ್ಪ ದಿನ ಮಟ್ಟಿಗೆ ಆಯಿತಾ? ನಿಮ್ಮ ಅಪ್ಪ, ನಿಮ್ಮಮ್ಮ, ಇವರಮ್ಮ ಅಂದರೆ ನಮ್ಮ ಅತ್ತೆ ಎಲ್ಲರೂ ಒಂದು ಸ್ವಲ್ಪ ಕೂಲ್ ಆಗೋವರೆಗೂ ನೀವು ಇಲ್ಲೇ ಇರ್ರಿ. ಹಾಂ
ಅಣ್ಣ ವಿಜಯಣ್ಣ, ನಾನು ನಮ್ಮ ಮನೆಗೆ ಹೋಗ್ಬೇಕಾಗಿತ್ತಣ್ಣ. ನಮ್ಮ ಅಮ್ಮನು ಮದುವೆ ಮಾಡ್ಕೊಂಡು ಇಲ್ಲಿಗೆ ಕರ್ಕೊಂಡ್ಬಿಡು ಶೋಭಿತನ ಅಂತ ಹೇಳಿದ್ರು.
ಧನು, ಇವಾಗ ಸ್ವಲ್ಪ ದಿವಸ ಮಟ್ಟಿಗೆ ಇಲ್ಲಿರ್ರಿ, ನಾವು ಹೇಳ್ದಂಗೆ ಕೇಳ್ರಿ ಆಯಿತಾ? ನಿಮ್ಗೆ ಏನು ಸೇಫ್ಟಿ ಬೇಕೋ ಅದೆಲ್ಲ ಮಾಡಿದ್ದೀರಿ ನಾವು. ಒಂದು ಸ್ವಲ್ಪ ದಿವಸ ಅಷ್ಟೇ, ಇದು ನಮ್ಮ ಫ್ರೆಂಡ್ ಮನೆಯೇ, ನೀವು ಇಲ್ಲಿದ್ದರೆ ಸಾಕು ನಮಗೆ. ನಾವು ಹೇಳ್ದಂಗೆ ಕೇಳಿ, ನೀವು ಊರಿಗೆ ಹೋಗೋದು ಬೇಡ ಈ ಸದ್ಯಕ್ಕೆ.
ಹಂಗಲ್ಲ ಅಜಯ್, ಮತ್ತೆ ನಮ್ಮ ಅಪ್ಪ ಹೋಗಿ ಅತ್ತೆ ಮನೆ ಹತ್ರ ಜಗಳ ಮಾಡ್ಬಿಡ್ತಾರೆ ಅಂತ ನನಗೆ ಬೇಜಾರು.
ನಾನು ಇಲ್ಲೇನಪ್ಪ ಧನು, ನಾನು ಇದನ್ನೆಲ್ಲ ನೋಡ್ಕೊತೀನಿ, ಸುಮ್ಮನೆ ಇರು ನೀನು. ನಿಮ್ಮಪ್ಪನ ಅದು ಹೆಂಗೆ ಬಂದು ಜಗಳ ಆಡ್ಬಿಡ್ತಾನ, ನಾನು ನೋಡ್ತೀನಿ. ತಿರ್ಗಾ ಯಾಕಮ್ಮ ಮಕ್ಕ ಹಂಗೆ ಕಂಡಿದ್ಯಾ ಶೋಭಿತಾ?
ತಾತ, ಅಮ್ಮನ ತಾತ, ಅಮ್ಮನ ನನ್ನನ್ನು ಏನು ಅನ್ಕೊಂತಾಳೋ ಏನೋ, ಕವಿತಕ್ಕನ ಏನು ಅನ್ಕೊಂತಾಳೋ, ಸವಿತಕ್ಕನ ಏನು ಅನ್ಕೊಂತಾಳೋ ಅಂತ ಭಯ ಆತೈತೆ ತಾತ.
ನೋಡು ನಿಮ್ಮ ಕವಿತಕ್ ಇಲ್ಲೇ ಅವಳೆ ನೋಡು, ಇಲ್ಲೇ ಅವಳು ನೋಡು, ಎತ್ತು ಹೋಗಿಲ್ಲ. ಧನು ಒಂದು ನಿಮಿಷ ಬಾ. ಅಜಯ್ ಬಾಯ್ಲಿ.
ತಾತ, ಅಮ್ಮನ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ತಾತ, ನಂಗೆ ಮನ್ಸಿಗೆ ಜಾಸ್ತಿ ನೋವತ್ತೈತೆ ತಾತ. ನಾನು ಅಂಥ ತಪ್ಪು ಮಾಡಿಬಿಟ್ಟೆ, ದುಡುಕ್ಬಿಟ್ಟು ಇಂಥ ತಪ್ಪು ಮಾಡಿಬಿಟ್ನೆ ತಾತ. ನನ್ನ ಮನೆಗೆ ಕರ್ಕೊಂಡು ಹೋಗ್ತಾತ, ಅಮ್ಮನ ನೋಡ್ಬೇಕು ತಾತ ನಾನು.
ನಾವೆಲ್ಲ ಇಲ್ಲಿದ್ದೀರಲ್ಲಮ್ಮ, ನೀನು ದಿಗ್ಲು ಬೀಳ್ಬೇಡ, ನೀನು ಇಲ್ಲಿ ಆರಾಮಾಗಿರು, ನಾವೆಲ್ಲ ಅಲ್ಲಿ ನೋಡ್ಕೊಂತೀರಿ ಆಯಿತಾ? ಹಾಂ, ನಿಮ್ಮ ಅಮ್ಮನಿಗೆ ಹೆಂಗೆ ಸಮಾಧಾನ ಮಾಡಬೇಕು ಅಂತ ನನಗೆ ತಿಳಿಯೋದು, ನಾನು ಸಮಾಧಾನ ಮಾಡ್ತೀನಿ, ಸುಮ್ಮನೆ ಇರಬೇಕು.
ಕವಿತಕ್ಕ, ನನ್ನ ಮೇಲೆ ಕೋಪನ ನಿಂಕ?
ಅಯ್ಯ ಹುಚ್ಚಿ, ನಂಗೇನು ಕೋಪ, ಖುಷಿ ಇನ್ನ. ಹಾಂ, ಅಯ್ಯಪ್ಪನು ಹಂಗೆ ಹೇಳ್ತಾ ಇದ್ರೆ ನಮ್ಗೆ ಅಷ್ಟು ದುಡ್ಡು ಬೇಕು ಇಷ್ಟು ದುಡ್ಡು ಬೇಕು ಅಂತ. ಏನಕ್ಕಪ್ಪ ನಮ್ಮ ಶೋಭಿತನ ಇವ್ರ ಮನೆಗೆ ಕೊಡೋದು? ಹಾಂ, ಎಲ್ಲಿಂದಪ್ಪ ಅಷ್ಟು ದುಡ್ಡು ತರ್ತಾಳೆ ನಮ್ಮ ಅಮ್ಮನು ಅಂತ ಅದೇ ಒಂದು ಬೇಜಾರಾಗಿತ್ತು ನಂಗೂ ಸವಿತಕ್ಕನ್ಕ. ಹಾಂ, ಧನು ಒಳ್ಳೆ ಹುಡುಗನು, ಅವನು ಆ ಕಡೆ ಬಿಡಂಗಿಲ್ಲ, ಈ ಕಡೆ ಇವ್ರ ಅಪ್ಪನ ಹಾಕೋ ಕಂಡೀಷನ್ಗಳಿಗೂ ಒಪ್ಪಕ್ಕತ್ತ ಇಲ್ಲ ಅಂತ ಕೊರಗಿತ್ತು ನಮ್ಕ. ಇವಾಗ ಒಳ್ಳೆ ಕೆಲಸ ಆಯಿತು. ಸುಮ್ಮನೆ ಇರು, ಅಮ್ಮನ್ನ ನಾವೆಲ್ಲ ಸಮಾಧಾನ ಮಾಡ್ತೀರಿ, ನೀನು ಯಾವುದೊಂದಕ್ಕೂ ದಿಗಿಲು ಬೀಳ್ಬೇಡ, ಆರಾಮಾಗಿರು. ಹಾಂ, ನಾವು ಫೋನ್ ಮಾಡ್ತಾ ಇರ್ತೀರಿ. ಅಕ್ಕ ಎರಡು ದಿವಸ ಇಲ್ಲೇ ಇರಕ್ಕ. ತಾತ ನೀನು ಇಲ್ಲೇ ಇರು ತಾತ.
ಬ್ಯಾಡಮ್ಮ, ನಾವೇನಕ್ಕಿರೋದು, ನೀವಿಬ್ರು ಇರಮ್ಮ, ಎಲ್ಲ ಮಾಡೋರಲ್ಲ ಅಜಯ್ ವಿಜಯಪ್ಪನ. ಹಾಂ, ಇಬ್ಬರು ಎಲ್ಲ ನೋಡ್ಕೊಂಡವ್ರಲ್ಲ, ಇನ್ನೇನು ಬೇಕು ನಾವು? ನೀವಿಬ್ಬರು ಒಂದೆರಡು ದಿವಸ ಆರಾಮಾಗಿರ್ರಿ, ಎಲ್ಲರೂ ಸಮಾಧಾನ ಆದಮೇಲೆ ಬಂದರೆ ಆಯಿತು.
ನೀನು ಏನು ಯೋಚನೆ ಮಾಡಬೇಡ ಆಯಿತಾ? ಸವಿತಕ್ಕನಿಗೂ ಗೊತ್ತು ಇವಾಗ ಇವತ್ತು ಮದುವೆ ನಿಂದು ಅಂತ. ಹಾಂ, ಸವಿತಕ್ಕನಿಗೆ ಹೋಗ್ಬಿಟ್ಟು ಹೋಗೋ, ನಾನು ಮಗುನ ಎತ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳಿದ್ಲು ಸವಿತಕ್ಕನು. ಅದಕ್ಕೆ ನಾನು ಬಂದಿದ್ದು. ನೀನೇನು ಬೇಜಾರು ಮಾಡ್ಕೊಂಬೇಡ, ಆರಾಮಾಗಿರು ನೀನು. ಹಾಂ, ಅವತ್ತು ಅಖಿಲಮ್ಮನು ಮುಂದೆ ಬಂದು ಮಾತುಕತೆ ಎಲ್ಲ ಮಾಡಿ ಇವತ್ತು ನೋಡ್ದ ನಮ್ಮ ಮಾತಿಗೆ ಬೆಲೆ ಇಲ್ದಿರ ಹೋಗಿ ಮದುವೆ ಆಗೋರೆ ಅಂತ ಹೇಳ್ಬಿಟ್ಟು ಅಖಿಲಮ್ಮನೇನಾದರೂ ಬೇಜಾರು ಮಾಡ್ಕೊಂತಾರೇನೋ ತಾತ. ಅದೆಲ್ಲ ನಾವು ನೋಡ್ಕೊಂತೀರಿ ಶೋಭಿತಾ. ನೋಡ್ ತಾತ, ಹೇಳಿದ್ನ ಹೇಳ್ತಾವಳೆ.
ನೋಡಂಗೆ ಹೇಳಿದ್ನೇ ಹೇಳ್ತಾ ಇರೋದು, ನಾವೆಲ್ಲ ನೋಡ್ಕೊಂತೀರಿ, ಸುಮ್ಮನೆ ಇರು ಅಂತಂದ್ರು ಹೇಳಿದ್ದನ್ನೇ ಹೇಳ್ತಾವಳೆ, ಹೇಳಿದ್ದನ್ನೇ ಹೇಳ್ತಾವಳೆ. ನೀವು ಇಲ್ಲಿ ಆರಾಮಾಗಿರೋದು ನೋಡ್ರಿ, ಯಾಕೆ ಯೋಚನೆ ಮಾಡ್ತಾ ಇರೋದು? ಅಖಿಲಮ್ಮ ನೀನು ಹೇಳ್ತಾ ಇರೋದೇನೋ ಸರಿ, ಅಖಿಲಮ್ಮನ ಬೇಜಾರು ಮಾಡ್ಕೊಂತಾಳೆ. ಯಾಕಂತಂದ್ರೆ ಪಾಪ ಎಲ್ಲ ಜವಾಬ್ದಾರಿ ನಾನೇ ಹೊತ್ಕೊಂತೀನಿ, ಶೋಭಿತಾ ಮದುವೆ ಗ್ರ್ಯಾಂಡಾಗೆ ಮಾಡಬೇಕು ಅಂತ ಅಯ್ಮನ್ಗೆ ಆಸೆ ಇತ್ತು. ಏನು ಮಾಡೋಕ್ಕತ್ತದೆ ಟೈಮು? ಹಿಂಗೆ ಹೋಗಿ ದೇವಸ್ಥಾನ ಮುಂದೆ ತಾಳಿ ಕಟ್ಕೊಂಬರೋದು ನಿಮ್ಮ ಮನೆನಾಗ ಬರ್ದಿತ್ತೇನೋ ಆಗೋಯ್ತು. ಇನ್ನು ಆಗೋಗಿರೋದಕ್ಕೆಲ್ಲ ಯಾಕೆ ಯೋಚನೆ ಮಾಡೋದು? ಸುಮ್ಮನೆ ಇರಬೇಕು. ವಿಜಯಪ್ಪನ ಅಜಯಪ್ಪನೋ ಏನೋ ಹೇಳ್ತಾರೆ ಅಖಿಲಮ್ಮನ್ಕ, ನೀನು ಅದೇ ಒಂದು ಮನ್ಸಾಯ್ಕೊಂಡು ಕೊರಕುಡ್ದು ಆರಾಮಾಗಿರ್ಬೇಕು ನೀನು.
ತಾತ ಅಮ್ಮನೇನು ಅನ್ನಲ್ಲ ತಾತ.
ಇವಾಗ ಒಂದು ಬಿಡ್ತೀನಿ ಇವಾಗ ನಿಂಕ, ಬಿಡ್ತೀನಿ ಇವಾಗ. ಹೇಳಿದ್ನೇ ಹೇಳ್ತಾ ಇದ್ರೆ ನಾನು ಹೇಳ್ತಾ ಇಲ್ಲ ಆವಾಗಿಂದ ನಿಮ್ಮ ಅಮ್ಮನ ನಾನು ಸಮಾಧಾನ ಮಾಡ್ತೀನಿ ಅಂತ. ಹಾಂ, ನಿಮ್ಮ ಅಕ್ಕನವರು ನಿಮ್ಮ ಭಾವನವರು ಎಲ್ಲ ಸಪೋರ್ಟ್ಗವ್ರೆ, ತಿರ್ಗಾ ಅಮ್ಮ ಅಮ್ಮ ಅಂತೀಯ.
ವಿಜಯಣ್ಣ ಯಾಕೋ ದಿಗ್ಲಾತೈತಣ್ಣ. ಶೋಭಿತ ಮುಂದೆ ಹೇಳಿದ್ರೆ ದಿಗ್ಲು ಬೀಳ್ತಾಳೆ ಅಂತ ನಾನು ಏನು ಹೇಳಿಲ್ಲ. ಏನಣ್ಣ ಮಾಡೋದು, ನಮ್ಮ ಅಪ್ಪನ ಒಳ್ಳೆ ಸೈಕೋ ಇದ್ದಂಗೆ. ಹಾಂ, ಏನು ಮಾಡೋದಣ್ಣ ಇವಾಗ, ನಂಗೆ ದಿಗ್ಲಾತೈತೆ.
ಧನು, ನೀನೇನು ದಿಗಿಲು ಬೀಳ್ಬೇಡ, ನಾವಿದ್ದೀರಿ, ನೀನು ಆರಾಮಾಗಿರು. ಈ ಜಾಗ ಯಾರಿಗೂ ಗೊತ್ತಾಗಲ್ಲ ಆಯಿತಾ? ನಾವು ಅಂಥ ಜಾಗದಲ್ಲಿ ನಿಮ್ಮನ್ನು ತಂದಿಟ್ಟಿರೋದು, ಯಾರಿಗೂ ಒಬ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಯಾರೂ ನಮ್ಮ ಕರ್ನಾಟಕದವ್ರು ಯಾರೂ ಇಲ್ಲ, ಎಲ್ಲ ಒರಿಸ್ಸಾ, ಈ ಮಹಾರಾಷ್ಟ್ರ ಅವರು, ಕನ್ನಡನೇ ಬರಲ್ಲ ಇವ್ರಿಗೆ. ಯಾರು ಬಂದು ಕೇಳಿದ್ರು ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೀವೇನು ಭಯಪಡ್ಬೇಡ್ರಿ, ಆರಾಮಾಗಿರ್ರಿ.
ಆದರೂ ನಮ್ಮ ಅಮ್ಮನ್ಗೊಂದು ಫೋನ್ ಮಾಡಬೇಕಾಗಿತ್ತು ವಿಜಯಣ್ಣ.
ಹ್ಞೂ, ಆಮೇಲೆ ಮಾಡು. ಮಾಡಿಬಿಟ್ಟು ಆಯ್ತಮ್ಮ ಮದುವೆ ಆಯಿತು, ನಾವಿಂಥ ತಾವಿದ್ದೀವಿ ಅಂತ ತಿಳಿಸು ನಿಮ್ಮ ಅಮ್ಮನಿಗೆ.
ಹ್ಞೂ ಆಯ್ತಣ್ಣ, ಸರಿ ಅಣ್ಣ.
ಧನು, ಹುಷಾರಾಗಿರ್ಬೇಕು. ಹಾಂ, ಯಾರ ಮಾತಿಗೂ ತಲೆ ಕೆಡಿಸ್ಕೊಬಾರ್ದು, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಬೇಕು ಆಯಿತಾ?
ಸರಿ ಅಜಯ್. ಬಾಬಾ, ಶೋಭಿತಾ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಬಾಬಾ, ಅಮ್ಮ ಅಮ್ಮ ಅಂತಾನೆ ಅವಳು ನಮ್ಮ ಅಮ್ಮನೇ ಗಪ್ಸ್ಕೊಂತವಳೆ.
ಶೋಭಿತಾ, ಎರಡು ದಿನ ಸೈಲೆಂಟಾಗಿರ್ರಿ ಅಷ್ಟೇ. ಧನು, ನೀನು ಅಮ್ಮಗೆ ಮಾತ್ರ ಫೋನ್ ಮಾಡು, ಮತ್ತೆ ಇನ್ನೆಲ್ಲಿಗೂ ಫೋನ್ ಮಾಡಬೇಡ.
ಹ್ಞೂ ಸರಿ ಅಣ್ಣ, ಆಯಿತು.
ಕವಿತಾ, ತಾತ, ಅಜಯ್ ನಡಿ. ಅಜಯ್, ನನ್ನನ್ನು ಆಫೀಸ್ ಹತ್ರ ಬಿಟ್ಬಿಟ್ಟು ಕವಿತಾನು ತಾತನ ಊರಲ್ಲಿ ಬಿಟ್ಬಿಟ್ಟು ಬೇಗ ಬಾ. ಹ್ಞೂ ಸರಿ ಅಣ್ಣ, ಆಯಿತು.
ಕವಿತಕ್ಕ, ಕವಿತಕ್ಕ, ನನ್ನ ಜೊತೆಗೆ ಸ್ವಲ್ಪ ದಿವಸ ಇರಕ್ಕ, ನಂಗೆ ಭಯ ಆತೈತೆ ತಾತ. ನೀನು ಇಲ್ಲೇ ಇರು ತಾತ. ತಾತ, ನಂಗೆ ಯಾಕೋ ಭಯ ಆತೈತೆ ತಾತ.
ಏನು ಭಯ ಇಲ್ಲ, ಫೋನ್ ಮಾಡ್ತಾ ಇರ್ತಾರೆ ನಿಮ್ಮ ಅಕ್ಕನವರು, ಮಾತಾಡ್ ನೀನು. ಏನು ಭಯ ಇಲ್ಲ, ನಾವು ನೋಡ್ತೀರಿ, ನೀವಿಬ್ಬರು ಹುಷಾರಾಗಿರ್ರಿ.
ಕವಿತಕ್ಕ, ನೀನಾದರೂ ಇರಕ್ಕ. ಇವಾಗ ನೀನು ಯಾಕೆ ಇಷ್ಟೊಂದು ಭಯ ಬೀಳ್ತಾ ಇರೋದು? ಹಾಂ, ನಾವಿದ್ದೀರಲ್ಲ ನೋಡಿ, ನಿಮ್ಮ ಭಾವನವ್ರು ಇಬ್ಬರು ಅವರೆಲ್ಲ. ನೀವು ಫೋನ್ ಮಾಡ್ತಾ ಇರು. ಧನು, ಫೋನ್ ಮಾಡ್ತಾ ಇರಪ್ಪ ನೀನು ಅಷ್ಟೇ. ಹ್ಞೂ ಸರಿ ಅತ್ತಿಗೆ, ಆಯಿತು. ಸರಿ, ನಾವು ಹೋಗಿ ಬರ್ತೀರಮ್ಮ. ಶೋಭಿತಾ.
ಶೋಭಿತಾ, ಬರೋಣಮ್ಮ, ಹುಷಾರು. ಶೋಭಿತಾ ಬಾಯ್, ಹುಷಾರಾಗಿರ್ರಿ. ಧನುನು ನೀನು. ಧನು, ಶೋಭಿತಾ, ಬರೋಣ.